ಆಪ್ತ ಸಲಹೆಗಾರನಾಗಿ ಪ್ರಸಿದ್ಧವಾಗುತ್ತಿದೆ ಎಐ. ದಂಪತಿಗಳ ಮನಸ್ತಾಪ ನಿವಾರಿಸಲು ಸಹಕರಿಸುತ್ತಿದೆ ChatGPT. ಸಾಂಪ್ರದಾಯಿಕ ಚಿಕಿತ್ಸಕರಿಗೆ ಪರ್ಯಾಯವಾಗುತ್ತಿದೆ ಎಐ ಟೆಕ್ನಾಲಜಿ. ಏನ್ ಹೇಳುತ್ತೆ Hatch Data and Mental Health ಬಿಡುಗಡೆ ಮಾಡಿದ ಅಧ್ಯಯನ? ಎಐ ಟೆಕ್ನಾಲಜಿ ನಮ್ಮ ಜೀವನದಲ್ಲಿ ವ್ಯಾಪಕವಾಗಿ ಹಾಸುಹೊಕ್ಕಿದೆ. ತಮ್ಮಲ್ಲಿರುವ ಪದಾರ್ಥಗಳನ್ನು ಬಳಸಿಕೊಂಡು ಪಾಕವಿಧಾನಗಳನ್ನು ರಚಿಸುವುದರಿಂದ ಹಿಡಿದು ಪ್ರಮುಖ ಕೆಲಸದ ಇಮೇಲ್ ಅನ್ನು ರಚಿಸುವವರೆಗೆ ಅನೇಕ ಜನರು ತಮ್ಮ ಜೀವನವನ್ನು ಸುಧಾರಿಸಲು ತಂತ್ರಜ್ಞಾನವನ್ನು ಬಳಸುವ ಹೊಸ ಹೊಸ ಮಾರ್ಗಗಳನ್ನು ಅನ್ವೇಷಿಸುವಂತೆ ಎಐ ಮಾಡಿದೆ. ಈಗ ಜನರು ತಮ್ಮ ಮಾನಸಿಕ ಆರೋಗ್ಯಕ್ಕೆ ಸಹಾಯ ಮಾಡಲು ಎಐ ಅನ್ನು ಬಳಸುತ್ತಿರುವ ವಿಚಾರ ಸಾಮಾಜಿಕ ಮಾಧ್ಯಮದಲ್ಲಿ ಮುನ್ನೆಲೆಗೆ ಬರುತ್ತಿದೆ. ಅನೇಕರು ತಮ್ಮ ಚಿಕಿತ್ಸಕರಾಗಿ ChatGPTಯಂತಹ ಸಾಧನಗಳನ್ನು ಬಳಸುತ್ತಿದ್ದಾರೆ. ಬಳಕೆದಾರರು ಇದು ಸಾಂಪ್ರದಾಯಿಕ ಚಿಕಿತ್ಸಕರಿಗಿಂತ ಅಗ್ಗವಾಗಿದೆ ಮತ್ತು ಅದರ ಪ್ರತಿಕ್ರಿಯೆಗಳು, ಪರಿಹಾರಗಳು ಮತ್ತು ನಿಭಾಯಿಸುವ ಕಾರ್ಯವಿಧಾನಗಳು ಉತ್ತಮವಾಗಿವೆ ಎಂದು ಹೇಳುತ್ತಾರೆ. ಇದೀಗ ಅನೇಕ ದಂಪತಿಗಳು ಆಪ್ತ ಸಲಹೆ ಪಡೆಯಲು ಮತ್ತು ದೀರ್ಘಕಾಲದ ಭಿನ್ನಾಭಿಪ್ರಾಯಗಳನ್ನು ಪರಿಹರಿಸಲು ChatGPTಯನ್ನು ಬಳಸಿಕೊಳ್ಳುತ್ತಿದ್ದಾರೆ. ಯುಎಸ್ನ ಡೊಮ್ ವರ್ಸಾಸಿ ಮತ್ತು ಅಬೆಲ್ಲಾ ಬಾಲಾ ದಂಪತಿಗಳು ಕೂಡ ತಮ್ಮ ಮನಸ್ತಾಪಗಳನ್ನು ಪರಿಹರಿಸಿಕೊಳ್ಳಲು ChatGPT ಬಳಸಿ ಯಶಸ್ವಿಯಾಗಿದ್ದಾರೆ ಎಂದು ನ್ಯೂಯಾರ್ಕ್ ಪೋಸ್ಟ್ ವರದಿ ಮಾಡಿದೆ. ಗಮನಾರ್ಹವಾಗಿ ದಂಪತಿಗಳು 6 ತಿಂಗಳಿನಿಂದ ವಿವಾದಗಳನ್ನು ಪರಿಹರಿಸಲು ChatGPTಯನ್ನು ಬಳಸುತ್ತಿದ್ದಾರೆ. ChatGPT ನಮ್ಮ ಸಂಬಂಧವನ್ನು ಉಳಿಸಿದೆ ಎಂದು ಅವರು ಖುಷಿಯಿಂದ ಹೇಳುತ್ತಾರೆ. 2025ರ ಫೆಬ್ರವರಿಯಲ್ಲಿ Hatch Data and Mental Health ಬಿಡುಗಡೆ ಮಾಡಿದ ಅಧ್ಯಯನವು ಅನೇಕ ಜನರು ಮಾನವ ಚಿಕಿತ್ಸಕರ ಲಿಖಿತ ಸಲಹೆಗಿಂತ ChatGPTಯ ಮಾರ್ಗದರ್ಶನವನ್ನು ಬಯಸುತ್ತಾರೆ ಎಂದು ಕಂಡುಹಿಡಿದಿದೆ. ಮಾನವ ವೃತ್ತಿಪರರ ಪ್ರತಿಕ್ರಿಯೆಗಳಿಗೆ ಹೋಲಿಸಿದರೆ ಎಐ ಚಾಲಿತ ಬಾಟ್ನ ಪ್ರತಿಕ್ರಿಯೆಗಳು ಹೆಚ್ಚು ಸಕಾರಾತ್ಮಕ ಮತ್ತು ಉತ್ತೇಜನಕಾರಿಯಾಗಿದೆ ಎಂದು ಜನರು ಕಂಡುಕೊಂಡಿದ್ದಾರೆ ಎಂದು ಸಂಶೋಧನೆಯು ಬಹಿರಂಗಪಡಿಸಿದೆ. ಎಐ ಭಾವನಾತ್ಮಕ ಬೆಂಬಲವನ್ನೇನೋ ನೀಡುತ್ತದೆ, ಆದರೆ ಹೆಚ್ಚು ಸಂಕೀರ್ಣವಾದ ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಮನುಷ್ಯರೇ ನಿರ್ವಹಿಸಿದರೆ ಉತ್ತಮ ಎಂಬುದು ತಜ್ಞರ ಅಭಿಪ್ರಾಯ.